ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿವಸ ಪ್ರಬೋಧಿನಿ ಏಕಾದಶಿಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಏಕಾದಶಿಯ ಮಹತ್ವವನ್ನು ನಾವು ತಿಳ್ಕೊಳ್ಳೋಣಂತೆ. ಕಾರ್ತೀಕ ಮಾಸದ ಶುಕ್ಲ ಪಕ್ಷದ ಏಕಾದಶಿ, ಇದನ್ನು ಪ್ರಬೋಧಿನಿ ಏಕಾದಶಿ ಅಂತ ಕರೆಯಲಾಗುತ್ತೆ. ಹಿಂದೆ ಏಕಾದಶಿಯ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ, ದೇಶಭೇದ ಏಕಾದಶಿ ಬಂದಿದೆ ಅಂತ. ಹಾಗಾಗಿ ನಿಮ್ಮ ನಿಮ್ಮ ಪಂಚಾಂಗಗಳನ್ನು ನೋಡಿಕೊಂಡು ಏಕಾದಶಿ ವ್ರತವನ್ನು ಆಚರಣೆಯನ್ನು ಮಾಡಿರಿ. ಯಾರು ಶನಿವಾರ ಏಕಾದಶಿಯನ್ನು ಮಾಡ್ತಾ ಇದ್ದೀರೋ, ಮತ್ತು ಕೆಲವೊಬ್ಬರು ಭಾನುವಾರ ಏಕಾದಶಿಯನ್ನು ಮಾಡ್ತಾ ಇದ್ದೀರಾ, ಸೋಮವಾರ ತುಳಸಿ ಪೂಜೆಯನ್ನು ಮಾಡ್ಬೋದು. ಅಂದರೆ ಕೆಲವೊಬ್ಬರಿಗೆ ಏನಾದರೂ ತೊಂದರೆಗಳಿದ್ದು ನಾಡದ್ದು ಭಾನುವಾರ ಮಾಡಲಿಕ್ಕೆ ಆಗಲಿಲ್ಲ ಅಂತಂದರೆ ಸೋಮವಾರ ತುಳಸಿ ವಿವಾಹವನ್ನು, ತುಳಸಿ ಪೂಜೆಯನ್ನು ಮಾಡ್ಕೋಬೋದು. ಹಕ್ಕಿ ಪಕ್ಷಿ ದೀಪನೂ ಸಹ ಸೋಮವಾರದ ದಿವಸ ಸಂಜೆ ಹೊತ್ತಲ್ಲಿ ಹಚ್ಬೋದು. ಒಂದೊಂದು ಸಲ ಕೆಲವೊಬ್ಬರಿಗೆ ನಾಲ್ಕನೇ ದಿನ ಆಗಿರುತ್ತೆ, ಪೂಜೆ ಮಾಡೋದಕ್ಕಾಗೋದಿಲ್ಲ. ಅಂಥ ಸಮಯದಲ್ಲಿ ಏನಾದರೂ ಆ ಥರ ತೊಂದರೆಗಳಿದ್ದು ಮಾಡಲಿಕ್ಕಾಗಿಲ್ಲ ಅಂತಂದರೆ ಸೋಮವಾರ ನೀವು ತುಳಸಿ ಪೂಜೆಯನ್ನು ಮಾಡ್ಕೋಬೋದು. ಈಗ ಪ್ರಬೋಧಿನಿ ಏಕಾದಶಿಯ ಮಹತ್ವವನ್ನು ತಿಳ್ಕೊಳ್ಳೋಣ ಸ್ನೇಹಿತರೆ. ಬ್ರಹ್ಮದೇವರು ಭಗವಂತನಲ್ಲಿ ನೇರವಾಗಿ ತಿಳ್ಕೊಂಡಿರುವಂಥ ಏಕಾದಶಿಯ ಮಹತ್ವ ಇದು. ಬ್ರಹ್ಮದೇವರು ನಾರದರಿಗೆ ಹೇಳ್ತಾ ಇದ್ದಾರೆ, ಈ ಏಕಾದಶಿಯ ಮಹತ್ವವನ್ನು ಹೇಳ್ತಾ ಇದ್ದಾರೆ. ಈ ಏಕಾದಶಿ ಮುಕ್ತಿಯನ್ನು ಕೊಡುವಂಥದ್ದು ಅಂತ ಹೇಳ್ತಾ ಇದ್ದಾರೆ ಬ್ರಹ್ಮದೇವರು. ಅಂದರೆ ಭಗವಂತನ ಲೋಕವನ್ನು ಕರುಣಿಸುವಂತಹ ಏಕಾದಶಿ ಇದು ತುಂಬ ಪ್ರಾಮುಖ್ಯತೆಯನ್ನು ಪಡೆದಿದೆ. ಪ್ರತಿಯೊಂದು ಏಕಾದಶಿನೂ ಅಷ್ಟೇ ಒಂದು ಫಲವನ್ನು ಕೊಡುತ್ತೆ, ಅಷ್ಟೇ ಒಂದು ಪ್ರಾಮುಖ್ಯತೆಯನ್ನು ಪಡೆದಿದೆ. ಅದರಲ್ಲೂ ಪ್ರಬೋಧಿನಿ ಏಕಾದಶಿ, ಈ ಒಂದು ಏಕಾದಶಿಯನ್ನು ಮಾಡೋದ್ರಿಂದ ಅಶ್ವಮೇಧ ಯಾಗ, ರಾಜಸೂಯ ಯಾಗ, ಈ ಎಲ್ಲ ಯಾಗಗಳನ್ನು ಮಾಡಿದರೂ ದೊರಕದಂಥ ಪುಣ್ಯ ಈ ಒಂದು ಏಕಾದಶಿಯಿಂದ ಸಿಗುತ್ತೆ. ಹಾಗಾಗಿ ತುಂಬ ಮಹತ್ವವನ್ನು ಈ ಏಕಾದಶಿ ಪಡೆದಿದೆ. ಅತ್ಯಂತ ದೊಡ್ಡ ಪರ್ವತ ಅಂದರೆ ಮೇರು ಪರ್ವತ ಅಂತ ಹೇಳ್ತೀವಿ. ಮೇರು ಪರ್ವತದಷ್ಟು ಪಾಪಗಳನ್ನು ನಾವೇನಾದರೂ ಮಾಡಿದರೆ ಸುಲಭವಾಗಿ ಅದನ್ನು ಕಳೆದುಕೊಳ್ಳಲಿಕ್ಕೆ ಇರುವಂಥದ್ದು ಒಂದೇ ಒಂದು ಉಪಾಯ ಈ ಒಂದು ಏಕಾದಶಿ ವ್ರತ ಅಂತ ಹೇಳಿಬಿಟ್ಟು ಬ್ರಹ್ಮದೇವರೇ ನಾರದರಿಗೆ ತಿಳಿಸಿದಾರಂತೆ. ಅಷ್ಟು ಒಂದು ಪ್ರಾಮುಖ್ಯತೆಯನ್ನು ಈ ಒಂದು ಪ್ರಬೋಧಿನಿ ಏಕಾದಶಿ ಪಡೆದಿದೆ. ಏಕಾದಶಿಗಳನ್ನು ಯಾವತ್ತೂ ನಾವು ಇನ್ನೊಬ್ಬರ ಒತ್ತಾಯಕ್ಕೆ ಮಾಡಬಾರ್ದು ಅಂತ ಹೇಳ್ತಾರೆ. ಅಂದರೆ ಇನ್ನೊಬ್ಬರು ಹೇಳಿ ಅದನ್ನು ಕೇಳಿ ಏಕಾದಶಿ ವ್ರತವನ್ನು ಮಾಡಿದರೂ ಪುಣ್ಯ ಇದೆ, ಆದರೆ ಒತ್ತಾಯಪೂರ್ವಕವಾಗಿ ಏಕಾದಶಿಯನ್ನು ಮಾಡಬಾರ್ದು, ಅದರಿಂದ ಹೆಚ್ಚು ಫಲ ಸಿಗೋದಿಲ್ಲ ಅಂತ. ನಾವಾಗಿ ನಾವೇನೇ ಮನಸ್ಸನ್ನು ಮಾಡಿ ಪೂರ್ಣ ಮನಸ್ಸಿನಿಂದ ಈ ಒಂದು ಏಕಾದಶಿಯನ್ನು ಮಾಡ್ತೇನೆ ನಾನು ಅಂತ ಹೇಳಿ ಸಂಕಲ್ಪವನ್ನು ಮಾಡಿಕೊಂಡು ನಿಜವಾಗ್ಲೂ ಭಗವಂತನಲ್ಲಿ ಭಕ್ತಿಯನ್ನು ಮಾಡಿ ಏಕಾದಶಿಯನ್ನು ಮಾಡಿದ್ರೆ ಭಗವಂತ ಖಂಡಿತವಾಗಿ ಅನುಗ್ರಹವನ್ನು ಮಾಡ್ತಾನೆ.
ಯಾರಿಗೆ ಏಕಾದಶಿ ವ್ರತವನ್ನು ಮಾಡಲಿಕ್ಕೆ ಆಗೋದಿಲ್ವೋ ಅಂಥವರು ನಿಂದನೆಯನ್ನು ಮಾಡಬಾರ್ದು. ಏಕಾದಶಿಯನ್ನು ಮಾಡೋರಿಗೆ ಅಥವಾ ಏಕಾದಶಿಯ ಬಗ್ಗೆ ಹೇಳೋರಿಗೆ ನಿಂದನೆಗಳನ್ನು ಮಾಡಿದ್ರೆ ಅಂತಹ ವ್ಯಕ್ತಿ ಅನಂತ ಪಾಪಗಳಿಗೆ ಗುರಿಯಾಗ್ತಾನೆ ಅಂತ ಹೇಳಿ ಶಾಸ್ತ್ರದಲ್ಲಿ ಹೇಳಿದೆ. ಇನ್ನು ಯಾರು ಸಜ್ಜನರಿಗೆ ಅವಮಾನವನ್ನು ಮಾಡ್ತಾರೋ ಅಂಥವರು ನರಕಕ್ಕೆ ಬೀಳ್ತಾರೆ ಅಂತ ಶಾಸ್ತ್ರಗಳು ತಿಳಿಸ್ತವೆ. ಇನ್ನು ಸಜ್ಜನರಿಗೆ ಅವಮಾನ ಮಾಡೋದನ್ನು ನೋಡಿ ತಮಾಷೆಯನ್ನು ನೋಡ್ತಾ ಇರೋರು, ಕೆಲವೊಬ್ಬರು ಯಾರಾದರೂ ಅವಮಾನವನ್ನು ಮಾಡ್ತಾ ಇದ್ದರೆ ಹಿಂದೆ ನಿಂತು ತಮಾಷೆ ನೋಡಿ ಮಜಾ ತಗೊತಾ ಇರ್ತಾರೆ. ಆ ಥರ ಮಾಡಿದವರು ಘೋರವಾದ ನರಕಕ್ಕೆ ಬೀಳ್ತಾರೆ ಅಂತ ಹೇಳಿಬಿಟ್ಟು ಬ್ರಹ್ಮದೇವರು ನಾರದರಿಗೆ ತಿಳಿಸ್ತಾ ಇದ್ದಾರೆ. ಯಾಕೆ ಅಂದರೆ ಹಿಂದೆ ಪಾಂಡವರಿಗೆ ಆಗುವಂಥ ಅನ್ಯಾಯವನ್ನು ನೋಡಿ ಸುಮ್ಮನೆ ಕೂತಿದ್ದಂಥ ಕೌರವರ ಕುಲವೆಲ್ಲನೂ ನಾಶವಾಗಿ ಹೋಗುತ್ತೆ. ಹೀಗೆ ಅವಮಾನ ಮಾಡುವುದನ್ನು ನೋಡಿ ಸುಮ್ಮನೆ ಇದ್ದವರಿಗೂ ಅದೇ ಗತಿನೇ ಬಂದಿರುತ್ತೆ. ಅವರ ಕುಲಗುರುಗಳು ಪ್ರತಿಯೊಬ್ಬರು ಸಭೆಯಲ್ಲಿ ಯಾರ್ಯಾರು ಉಪಸ್ಥಿತರಿದ್ದರು ಎಲ್ಲರಿಗೂ ಭಗವಂತ ಶ್ರೀಕೃಷ್ಣ ಪರಮಾತ್ಮ ತಕ್ಕ ಶಿಕ್ಷೆಯನ್ನು ಕೊಡ್ತಾನೆ. ಹಾಗಾಗಿ ಯಾವುದು ತಪ್ಪು ಅಂತ ನಮಗೆ ಅನ್ನಿಸ್ತಾ ಇರುತ್ತೋ ಅದನ್ನು ನೋಡಿ ಸುಮ್ಮನೆ ಇದ್ದರೂ ಸಹ ಅದರಿಂದ ನಾವು ಪಾಪಕ್ಕೆ ಗುರಿಯಾಗ್ತೀವಿ ಅಂತ ಹೇಳ್ತಾರೆ. ನಮಗೆ ತಪ್ಪಲ್ಲ ಅದು ಸತ್ಯ ಅಂತ ಅನಿಸಿದ ತಕ್ಷಣ ಹೇಳಿಬಿಡಬೇಕು, ಅಥವಾ ಅದನ್ನು ನೋಡಿ ತಮಾಷೆ ಮಾಡ್ಕೊಳ್ಳೋದು, ಮಜಾ ತಗೊಳ್ಳೋದು, ಖುಷಿ ಪಡೋದು, ಇದರಿಂದಲೂ ಸಹ ನರಕಕ್ಕೆ ಗುರಿಯಾಗ್ತಾರೆ ಅಂತ ಸಾಕ್ಷಾತ್ ಬ್ರಹ್ಮದೇವರೇ ನಾರದರಿಗೆ ತಿಳಿಸ್ತಾ ಇದ್ದಾರೆ. ಆದ್ದರಿಂದ ಆದಷ್ಟು ನಾವು ಧರ್ಮ ಮಾರ್ಗದಲ್ಲಿ ನಡಿಬೇಕು, ಧರ್ಮವನ್ನು ಮಾಡಬೇಕು, ಕೆಟ್ಟ ಕೆಲಸವನ್ನು ಮಾಡಬಾರ್ದು, ಮತ್ತು ಒಳ್ಳೆಯ ನಡವಳಿಕೆಯನ್ನು ನಾವು ಇಟ್ಕೋಬೇಕು. ಧರ್ಮದ ಬಗ್ಗೆ ಹೇಳೋರಿಗೆ ಯಾವತ್ತಿದ್ರೂ ಜಯನೇ ಅಲ್ವಾ ಸ್ನೇಹಿತರೆ? ಧರ್ಮವನ್ನು ನಾವು ಪ್ರಚಾರ ಮಾಡ್ತಾ ಇರೋದು, ಧರ್ಮದ ಬಗ್ಗೆ ಹೇಳೋದು, ಪೂಜೆ ಪುನಸ್ಕಾರ ಇದಕ್ಕೆ ಯಾವತ್ತೂ ಕೆಡುಕಿಲ್ಲ. ಯಾಕಂದರೆ ಭಗವಂತನ ಒಂದು ಪ್ರೀತಿಗಾಗಿ ಮಾಡ್ತಾ ಇರುವಂಥ ಕಾರ್ಯಗಳು. ಹಾಗಾಗಿ ಭಗವಂತ ಇಷ್ಟಪಡ್ತಾನೆ ಹೊರತು ಕೆಟ್ಟದ್ದನ್ನು ಮಾಡೋದಿಲ್ಲ. ಧರ್ಮೋ ರಕ್ಷತಿ ರಕ್ಷಿತಃ ಅಂತ ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ದಾನೆ. ಯಾರು ಧರ್ಮವನ್ನು ರಕ್ಷಿಸ್ತಾರೋ ಅವರನ್ನು ಭಗವಂತನೇ ರಕ್ಷಣೆ ಮಾಡ್ತಾನೆ. ಹಾಗಾಗಿ ಧರ್ಮವನ್ನು ಉಳಿಸ್ಬೇಕು, ಧರ್ಮವನ್ನು ಬೆಳೆಸಬೇಕು. ಇದನ್ನು ಹೆಚ್ಚು ಹೆಚ್ಚು ನಾವು ಪ್ರಚಾರಕ್ಕೆ ತಂದು ಧರ್ಮದ ಮಾರ್ಗದಲ್ಲಿ ಎಲ್ಲರನ್ನ ಕೊಂಡೊಯ್ಬೇಕು. ಇದು ಒಂದು ಮಹಾಪುಣ್ಯದ ಕೆಲಸ ಅಂತ ನಾನು ಹೇಳ್ತೀನಿ. ಇನ್ನು ಇಷ್ಟು ದಿನ ಕೆಟ್ಟ ಕೆಲಸ ಮಾಡಿ ತಪ್ಪಾಗಿದೆ ಅಂತ ಅರಿವಾಗಿ ಅವರು ಆ ತಪ್ಪನ್ನು ತಿದ್ದಿಕೊಂಡು ನಡಿಬೇಕು, ಈ ಪಾಪಗಳನ್ನೆಲ್ಲ ಕಳ್ಕೋಬೇಕು ಅಂತಂದರೆ ಇರೋದು ಒಂದೇ ಒಂದು ಉಪಾಯ, ಈ ಒಂದು ಪ್ರಬೋಧಿನಿ ಏಕಾದಶಿಯ ಆಚರಣೆ ಅಂತ ಹೇಳಲಾಗುತ್ತೆ. ಇಂಥ ಎಲ್ಲ ಪಾಪಗಳನ್ನು ಕಳೆಯುತ್ತೆ ಈ ಒಂದು ಏಕಾದಶಿ. ಯಾರು ಏಕಾದಶಿಯ ವ್ರತವನ್ನು ಮಾಡ್ತೀವಿ ಅಂತ ಸಂಕಲ್ಪ ಮಾಡ್ತಾರೋ ಆವಾಗಲೇ ಅವರ ಪಾಪಗಳು ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಹೀಗೆ ಅಂತ ಬ್ರಹ್ಮದೇವರು ನಾರದರಿಗೆ ತಿಳಿಸ್ತಾ ಇದ್ದಾರೆ ಸ್ನೇಹಿತರೆ.
ಈ ಒಂದು ಪ್ರಬೋಧಿನಿ ಏಕಾದಶಿಗೆ ತುಂಬ ಮಹತ್ವ ಇದೆ. ಎಲ್ಲರೂ ತಪ್ಪದೇ ಆಚರಣೆಯನ್ನು ಮಾಡಿರಿ. ಚಾತುರ್ಮಾಸ್ಯದ ಕೊನೆಯ ಏಕಾದಶಿ ಅತ್ಯಂತ ಪುಣ್ಯದಾಯಕ, ಅತ್ಯಂತ ಫಲವನ್ನು ನಮಗೆ ತಂದುಕೊಡುತ್ತೆ, ಪುಣ್ಯವನ್ನು ತಂದುಕೊಡುತ್ತೆ. ಆಷಾಢ ಶುಕ್ಲ ಏಕಾದಶಿ ದೇವರು ಯೋಗ ನಿದ್ರೆಯಲ್ಲಿ ಹೋಗಿರ್ತಾನೆ, ಕಾರ್ತೀಕ ಶುಕ್ಲ ದ್ವಾದಶಿ ದಿವಸ ಮೇಲೆ ಏಳ್ತಾನೆ ಅಂತ. ಹಾಗಾಗಿ ಉತ್ಥಾನ ದ್ವಾದಶಿಯನ್ನು ನಾವು ಆಚರಣೆಯನ್ನು ಮಾಡೋದು. ದ್ವಾದಶಿ ದಿವಸ ಭಗವಂತ ಯೋಗ ನಿದ್ರೆಯಿಂದ ಮೇಲೆ ಏಳ್ತಾನೆ. ಆದ್ದರಿಂದ ನಾವು ಉತ್ಥಾನ ದ್ವಾದಶಿಯನ್ನು ಅಷ್ಟೇ ಭಕ್ತಿಯಿಂದ ಆಚರಣೆ ಮಾಡಬೇಕು, ಮತ್ತು ಪ್ರಬೋಧಿನಿ ಏಕಾದಶಿಯನ್ನು ಸಹ ಅಷ್ಟೇ ಭಕ್ತಿ ಶ್ರದ್ಧೆಗಳಿಂದ ಆಚರಣೆಯನ್ನು ಮಾಡಬೇಕು ಸ್ನೇಹಿತರೆ. ಇನ್ನು ಕಾರ್ತೀಕ ಮಾಸದಲ್ಲಿ ದೀಪದಾನಕ್ಕೆ ತುಂಬ ಮಹತ್ವ ಇದೆ ಅಂತ ಹಿಂದಿನ ವಿಡಿಯೋಗಳಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಕಾರ್ತೀಕ ಸ್ನಾನ ಹುಣ್ಣಿಮೆಗೆ ಸಂಪೂರ್ಣ ಆಗುತ್ತೆ, ಹುಣ್ಣಿಮೆ ಕೊನೆಯ ದಿನ. ಯಾರು ಇಷ್ಟು ದಿನ ಕಾರ್ತೀಕ ಸ್ನಾನವನ್ನು ಮಾಡಲಿಕ್ಕೆ ಆಗಿಲ್ವೋ ಕೊನೆಯ ಮೂರು ದಿನ ಅಂದರೆ ತ್ರಯೋದಶಿ, ಚತುರ್ದಶಿ, ಹುಣ್ಣಿಮೆ, ಈ ಮೂರು ದಿನಗಳು ಕಾರ್ತೀಕ ಸ್ನಾನವನ್ನು ಮಾಡೋದ್ರಿಂದ ಒಂದು ತಿಂಗಳು ಕಾರ್ತೀಕ ಸ್ನಾನ ಮಾಡಿದಷ್ಟು ಫಲ ಸಿಗುತ್ತೆ. ಹಾಗಾಗಿ ಸಂಕಲ್ಪಪೂರ್ವಕವಾಗಿ ಕಾರ್ತೀಕ ಸ್ನಾನವನ್ನು ಕೊನೆಯ ಮೂರು ದಿನಗಳು ತಪ್ಪದೆ ಮಾಡಿಕೊಳ್ಳ್ರಿ ಅಂತ ಹೇಳ್ತೀನಿ. ಇನ್ನು ಕಾರ್ತೀಕ ಸ್ನಾನವನ್ನು ಮಾಡಿದವರು ಯಾವ ಯಾವ ದಾನಗಳನ್ನು ಕೊಡಬೇಕು ಅಂತ ತಿಳಿಸ್ಕೊಡ್ತೀನಿ. ಕಾರ್ತೀಕ ಸ್ನಾನವನ್ನು ಮಾಡಿದವರು ವಸ್ತ್ರದಾನವನ್ನು ಮಾಡ್ಬೋದು, ಬಟ್ಟೆಯನ್ನು ದಾನ ಕೊಡಬೇಕು, ಮತ್ತು ಅನ್ನದಾನವನ್ನು ಮಾಡ್ಬೋದು, ಅಕ್ಕಿ, ದವಸ ಧಾನ್ಯಗಳನ್ನು ದಾನ ಮಾಡ್ಬೋದು, ಹಾಗೆಯೇ ಹೊದಿಕೆಯನ್ನು ಸಹ ದಾನ ಮಾಡ್ಬೋದು. ಅಂದರೆ ಕಂಬಳಿ, ಉಣ್ಣೆಯ ಬಟ್ಟೆಗಳು, ಕಂಬಳಿ ಇದನ್ನು ದಾನ ಮಾಡ್ಬೋದು. ಈಗ ಇನ್ನು ಚಳಿಗಾಲ ಬರುತ್ತಲ್ಲ, ಅದಕ್ಕೋಸ್ಕರ ಈ ರೀತಿಯಾಗಿ ಉಣ್ಣೆಯ ಬಟ್ಟೆಗಳ ಮತ್ತು ಕಂಬಳಿಯನ್ನು ದಾನವಾಗಿ ಕೊಡ್ಬೋದು. ಮತ್ತು ತುಳಸಿ ಗಿಡವನ್ನು ದಾನವಾಗಿ ಕೊಡ್ಬೋದು, ನೆಲ್ಲಿಕಾಯನ್ನು ದಾನವಾಗಿ ಕೊಡ್ಬೋದು. ದೀಪದಾನವನ್ನು ಮಾಡೋದು ತುಂಬ ಶ್ರೇಷ್ಠ, ದೀಪದಾನವನ್ನು ತಪ್ಪದೆ ಮಾಡಿರಿ. ಮತ್ತು ಚಾಪೆ, ಬೆಡ್ಶೀಟು, ಜಮಖಾನ ಈ ಥರದ್ದು ಸಹ ದಾನವನ್ನು ಮಾಡ್ಬೋದು. ಮತ್ತು ವಿಶೇಷವಾಗಿ ಕಾರ್ತೀಕ ಸ್ನಾನವನ್ನು ಮಾಡಿದವರು ಒಂದು ಹಿತ್ತಾಳೆದು ಬಕೀಟು ಮತ್ತು ಒಂದು ಹಿತ್ತಾಳೆ ತಂಬಿಗೆ ಸಾಧ್ಯವಾದರೆ ಕೊಡ್ರಿ, ಇದನ್ನು ದಾನವಾಗಿ ಕೊಡ್ಬೋದು. ಸ್ಟೀಲ್ ಬೇಡ, ಪ್ಲಾಸ್ಟಿಕ್ ಬೇಡ. ಈ ರೀತಿಯಾಗಿ ನಿಮಗೆ ಯಾವುದ್ಯಾವುದು ಅನುಕೂಲ ಆಗುತ್ತೋ ಆ ಎಲ್ಲ ದಾನಗಳನ್ನು ಈ ಒಂದು ಕಾರ್ತೀಕ ಮಾಸದಲ್ಲಿ ಮಾಡ್ಬೋದು. ವಿಶೇಷವಾಗಿ ಕಾರ್ತೀಕ ಸ್ನಾನವನ್ನು ಮಾಡಿದವರು ಈ ಎಲ್ಲ ದಾನಗಳನ್ನು ಕೊಡ್ಬೋದು. ಇನ್ನು ದ್ವಾದಶಿಯ ಪೂಜೆ, ಪೂಜಾ ಸಮಯ ಎಲ್ಲವನ್ನು ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಗೌರಿಯನ್ನು ಕೂಡಿಸೋರು ದ್ವಾದಶಿ ದಿನ ಸಾಯಂಕಾಲ ಕೂಡಿಸ್ಬೇಕು. ಸಂಜೆ ಗೌರಿಯನ್ನು ಸ್ಥಾಪನೆ ಮಾಡಿ, ನಿಮಗೆ ಹಿಂದೆ ನಾನು ಶೀಗಿ ಗೌರಿ ಬಗ್ಗೆ ತಿಳಿಸಿದ್ನಲ್ವ, ಅದೇ ರೀತಿಯಾಗಿ ದೊಡ್ಡ ಗೌರಿ ಅಂತ ಕರೀತಾರೆ. ಇದು ಕಟ್ಟಿಗೆದು ಸಿಗುತ್ತೆ, ಮಣ್ಣಿನಿಂದ ಮಾಡೋದು ಕಷ್ಟ ಸ್ನೇಹಿತರೆ. ಯಾಕಂದರೆ ನಂದಿಯ ಮೇಲೆ ಶಿವ ಪಾರ್ವತಿ ಅಂದರೆ ಈಶ್ವರ ಪಾರ್ವತಿ ಕೂತಿರ್ತಾರೆ, ಆ ರೀತಿಯಾದ ಗೌರಿ ಸಿಗುತ್ತೆ. ಅದನ್ನು ಉತ್ಥಾನ ದ್ವಾದಶಿ ದಿನ ಸಾಯಂಕಾಲ ಕೂಡಿಸಿ ಹುಣ್ಣಿಮೆ ತನಕ ಪೂಜೆಯನ್ನು ಮಾಡಬೇಕು. ಪ್ರತಿದಿನ ಸಂಜೆ ಆರತಿಯನ್ನು ಮಾಡಬೇಕು ಗೌರಿಗೆ. ಹುಣ್ಣಿಮೆ ಸಹ ಆರತಿಯನ್ನು ಮಾಡಬೇಕು. ಹುಣ್ಣಿಮೆಯ ನಂತರ ಮಾರನೇ ದಿವಸ ಗೌರಿಯನ್ನು ಕದಲಿಸಿ ತೆಗೆಯೋದು. ಈ ರೀತಿಯಾಗಿ ಗೌರಿಯ ಪೂಜೆಯನ್ನು ಕೇಳ್ತಾ ಇದ್ರಿ, ಅದಕ್ಕೋಸ್ಕರ ತಿಳಿಸಿದ್ದೀನಿ. ಆ ಗೌರಿ ನನ್ನ ಹತ್ರ ಇಲ್ಲ, ಅದಕ್ಕೋಸ್ಕರ ತೋರ್ಸೋದಕ್ಕಾಗಿಲ್ಲ. ಈ ಒಂದು ಉತ್ಥಾನ ದ್ವಾದಶಿ ದಿನ ಸಂಜೆ ಕೂಡಿಸಿ ಹುಣ್ಣಿಮೆ ತನಕ ಪೂಜೆಯನ್ನು ಮಾಡ್ಕೋಬೇಕು. ಇನ್ನು ದ್ವಾದಶಿಯ ಒಂದು ಪಾರಣೆಯ ಸಮಯನೂ ತಿಳಿಸಿದ್ದೀನಿ. ಆರು ಗಂಟೆ ಹದಿನಾರು ನಿಮಿಷ ಆರೂವರೆಗೂ ಊಟವನ್ನು ಮಾಡ್ಬೋದು ಸ್ನೇಹಿತರೆ. ಈ ರೀತಿಯಾಗಿ ಪ್ರಬೋಧಿನಿ ಏಕಾದಶಿಯನ್ನು ಎಲ್ಲರೂ ತಪ್ಪದೇ ಆಚರಣೆಯನ್ನು ಮಾಡಿರಿ, ಉತ್ಥಾನ ದ್ವಾದಶಿಯ ಪೂಜೆಯನ್ನು ಮಾಡಿಕೊಳ್ಳ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.